ಇವತ್ತೊಂದ್ರಿ ಫಸ್ಟ್ ಕ್ಲಾಸ್ ಕೆಂಪು ಮೆಣಸಿನ್ಕಾಯಿ ಖಾರ ಅರ್ದಿವ್ರಿ ನಾವು. ಖಾರ ಅಂದ್ರ ಬೆಳ್ಳುಳ್ಳಿ ಖಾರ ಅರ್ದಿವ್ರಿ. ಬೆಳ್ಳುಳ್ಳಿ ಖಾರ ಅರಿದಕ್ಕ ಇಲ್ಲಿ ಏನೇನು ತಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಈಗ ಇಲ್ಲಿ ನೋಡ್ರಿ, ಇವು ಧನ್ಯಕಾಳು ಅದಾವ್ರಿ. ಧನ್ಯಕಾಳ ಜೀರ್ಗಿ ಕೂಡಿಸಿ ಹುರ್ಕೊಂಡ್ ಬಂದೀವ್ರಿ. ಇವತ್ತರ್ನ ಚಂದಂಗೆ ಹುರಿದ ಅರದ್ರ ಜಲ್ದಿ ಸಣ್ಣ ಆಕತ್ರಿ. ಅದರ ದಶಿಂದ ಹುರಿದದೀವ್ರಿ ನಾವು. ನೋಡ್ರಿ, ಈಗ ಇಷ್ಟೊಂದು ಸ್ವಲ್ಪ ಕೈಯಾಡ್ಸೋದಷ್ಟ ಸಾಕ್ರಿ, ಅಷ್ಟು ಪುಡಿ ಪುಡಿ ಆಗಿಬಿಡ್ತತಿ. ಅದ್ರ ದಶಿಂದ ಒಂದ್ ಸ್ವಲ್ಪ ಬಿಸಿ ಮಾಡಿದ್ರಿ. ಅವಕ್ಕೇನ ಎಣ್ಣೆ ಹಾಕಂಗಿಲ್ರಿ, ಹಂಗ ಬಿಸಿ ಮಾಡಿ ಅರ್ಕೊಳ್ದ್ರಿ ಅವತರನ. ನೋಡ್ರಿ, ಇಲ್ಲಿ ಈ ರೀತಿ ಒಂದ್ ಸ್ವಲ್ಪ ಕಲ್ಲಾಡ್ಸಿದ್ರ ಕಲ್ಲೊಳಗ ಮುಗಿತ್ರಿ, ಸಣ್ಣ ಆಕತಿ. ಈಗಾಗಲೇ Ammana aduge ಚಾನಲ್ದಾಗ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕಿವ್ರಿ ನಾವು. ಈಗ ನೋಡ್ರಿ, ಇದು ಕೊಬ್ಬರಿ, ಇದನ್ನು ಒಂದ್ ಸ್ವಲ್ಪ ಹುರ್ಕೊಂಡ್ ಬಂದೀವ್ರಿ. ಹಂಗ ಎಣ್ಣೆ ಹಾಕಿಲ್ಲ, ಹಂಗ ಹುರ್ದಿವ್ರಿ. ಹಸಿಮೆಣಸಿನ್ಕಾಯಿ ಚಟ್ನಿಗೆ ಏನತಿ ಶೇಂಗಾ ಕಾಳತಿ ಹಾಕಿ ಕುಟ್ಟಿದೀವ್ರಿ ಅದನ್ನ. ಇದೇನತಿ ಒಣ ಮೆಣಸಿನ್ಕಾಯಿ ರೀ ಇವು. ಒಣ ಮೆಣಸಿನ್ಕಾಯಿ ಏನತಿ ಅದನ್ನ ಬೆಳ್ಳುಳ್ಳಿ ಚಟ್ನಿ ಮಾಡೀವ್ರಿ ಇವತ್ತು ನಾವು. ಈಗ ನೋಡ್ರಿ, ಕೊಬ್ಬರಿ ಒಣ ಕೊಬ್ಬರಿ ಐತಿ ಇದು. ಈ ರೀತಿ ಪೂರ್ತಿ ಸಣ್ಣ ಮಾಡ್ಕೋಬೇಕ್ರಿ ಇದನ್ನು. ಇಲ್ಲಿ ನೋಡ್ರಿ, ಇಷ್ಟು ಸಣ್ಣ ಆತಂದ್ರ ಮುಗೀತ್ರಿ. ಈ ರೀತಿ ಒಂದ್ ಸ್ವಲ್ಪ ತಿಕ್ಕೋತ ಹೋಗೋದು. ಈಗ ಏನತಿ ಇವು ನೋಡ್ರಿ ಮೆಣಸಿನ್ಕಾಯಿ ಅದಾವು. ಇವನ್ನ ಒಂದ್ ಸ್ವಲ್ಪ ಬಿಸಿ ನೀರಾಗ ಒಂದ್ ಅರ್ಧ ಗಂಟೆ ಉಗಿದ್ರಿ. ಇವತ್ರನ್ನ ಕುಟ್ಟುದ್ ಒಂದ್ ಅರ್ಧ ತಾಸು ಇರ್ತ. ಈ ರೀತಿ ನೀರೊಳಗ ಉಗಿದ್ರಿ. ಉಗಿದ ಕೆಸಿಂದ ಕುಟ್ಟಕ್ ಹತ್ತಿದ್ವಿ ಅಂದ್ರ ಜಲ್ದಿ ಸಣ್ಣ ಆಕತ್ರಿ. ನಿಮಗ ಇನ್ನ ಜಲ್ದಿ ಸಣ್ಣ ಆಗ್ಬೇಕಪ್ಪ ಅಂದ್ರ, ಬೀಜ ಇದ್ರ ಭಾಳ ಸಣ್ಣ ಆಗೋದಿಲ್ಲ ಅನ್ನೋರು ಇದ್ರೆ ಅಂದ್ರ ಏನತಿ, ಬೀಜ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಹಿಂಗ್ ಉದ್ದಕ್ಕ ಶೀಳ್ ಕೆಸಿಂದ ಬೀಜ ತೆಗೆದು ಕುಟ್ಕೋಬಹುದ್ರಿ. ಯಾಕಂದ್ರ ಬೀಜ ಇದ್ರನ ಖಾರ ಟೇಸ್ಟ್ ಆಕತ್ರಿ. ಇನ್ನೊಂದ್ ಹೇಳುದೇನಂದ್ರ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ನಿಮಗ ಕುಟ್ಟಾಕ ಭಾಳ ಸಣ್ಣ ಆಗೋದಿಲ್ಲ ಅನ್ನೋರು ಇದ್ರಿ ಅಂದ್ರ, ಲೇಟ್ ಆಕತಿ ಅನ್ನೋರು ಇದ್ರಿ ಅಂದ್ರ ಏನತಿ, ಮೆಣಸಿನ್ಕಾಯಿ ಶೀಳ್ ಕೆಸಿಂದ ಬೀಜ ತೆಗದ ಅಷ್ಟ ಕುಟ್ಕೋಬೋದ್ರಿ, ಚಲೋ ಆಕತಿ. ಅದು ಆಗೋದಿಲ್ಲ ಅನ್ನಂಗಿಲ್ಲ. ನಾವೇನತಿ ಬೀಜ ದರ್ಸ್ಲೇನ ಇದನ್ ಮಾಡಿದೇವ್ರಿ, ಕುಟ್ಟಾಕತ್ತಿದೀವಿ. ಈಗ ನೋಡ್ರಿ, ಇಲ್ಲಿ ಈ ರೀತಿ ಸಣ್ಣ ಆಗ್ಬೇಕ್ರಿ ಇದು ಖಾರ. ಒಂದ್ ಸ್ವಲ್ಪ ದಪ್ಪ ದಪ್ಪ ಇದ್ರೂನು ಈ ಕಲ್ಲು ಒಳಗ್ ಕುಟ್ಟಿದ ಖಾರ ಟೇಸ್ಟ್ ಆಕತ್ರಿ ತಿನ್ನೋದಕ್ಕ. ಮಿಕ್ಸರ್ಕ್ ಹಾಕಿದ್ದು ಪೂರ್ತಿ ಸಣ್ಣ ಆಕತಿ, ಗಂಧದ ಗತೆ ಮಾಡಿ ಉಗಿರ್ತೈತ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರ ಇದರ ರುಚಿನ ಬೇರೆ. ಈ ರೀತಿ ನೀವು ಮಾಡ್ಕೊಂಡ್ ನೋಡ್ರಿ, ನಾವು ಯಾವ್ಯಾವ ಏನೇನ್ ಹಾಕಿದೀವಿ ಅನ್ನೋದು ಅಷ್ಟ ಹಾಕಿ ನೀವು ಮಾಡ್ಕೊಂಡ್ ತಿಂದು ನೋಡ್ರಿ. ರೊಟ್ಟಿ ಒಳಗ್ ಮೊಸರು ಹಾಕೊಂಡ್ ತಿಂದ್ರ ಭಾರಿ ಬೆಸ್ಟ್ ಹತ್ತತ್ರಿ ಇದು ಕೆಂಪು ಮೆಣಸಿನ್ಕಾಯಿ ಚಟ್ನಿ. ನೋಡ್ರಿ, ಈಗ ಹಿಂಗ ಈ ರೀತಿ ಅಷ್ಟು ಸಣ್ಣ ಆಗುವವರೆಗೂ ಕಲ್ಲು ಒಳಗನ ಕುಟ್ಕೋಬೇಕ್ರಿ. ಲೇಟ್ ಆಕತಿ, ಆದ್ರ ಆಗ್ಲಿ ನಿಮಗ ಭಾಳ ಆಕತಿ ಇದು ಖಾರ ಅಂದ್ರ ಸ್ವಲ್ಪ ತಗೊಂಡು ಕುಟ್ಕೋಬಹುದ್ರಿ. ಅಷ್ಟ ಒಂದ್ 2 ದಿವ್ಸಿನ ಪುರ್ತಕ.
ನಮ್ದು ಏನೈತಿ ಪಸಂದ್ ಒಂದು ಸ್ವಲ್ಪ, ಇಲ್ಲಂದ್ರ ಒಂದು ಪಾವು ಕಿಲೋ ಮೆಣಸಿನ್ಕಾಯಿನ ಅದಾವ್ರಿ ಇವು. ನಾವು ಅಷ್ಟು ಕುಟ್ಟಿದೀವು, ಅದಕ್ಕೆ ಒಂದು ಈಟ್ ಲೇಟ್ ಆಕತ್ರಿ ನಮ್ಗೆ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಇಷ್ಟ್ಯಾಕೆ ಹಾಕಿದ್ರ ಅನ್ಬೇಡ್ರಿ. ಬೆಳ್ಳುಳ್ಳಿ ಖಾರ ಅಂದ್ರನ ಅದು ಬೆಳ್ಳುಳ್ಳಿ ಜಾಸ್ತಿ ಬೇಕ್ರಿ ಅದಕ್ಕೆ. ಅದ್ರ ದಶಿಂದ ನಾವು ಬೆಳ್ಳುಳ್ಳಿ ಹೆಚ್ಚು ಹಾಕ್ತೀವ್ರಿ. ಬೆಳ್ಳುಳ್ಳಿ ಖಾರ ಅಂದ್ರ ಅವು ಅಲ್ಲೆಲ್ಲಿಗೆ ಬೆಳ್ಳುಳ್ಳಿ ಭಾಳ ಕಾಣ್ಬೇಕ್ರಿ. ಅದ್ರ ದಶಿಂದ ನಾವು ಏನೈತಿ ಬೆಳ್ಳುಳ್ಳಿ ಭಾಳ ಹಾಕ್ತೀವಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಹಾಕಿದ್ದಿಂದ ಈ ರೀತಿ ಚಲೋ ತಂಗಿ ಕುಟ್ಕೋಬೇಕ್ರಿ. ಅದೇನು ಸಣ್ಣ ಆದ್ರೂ ನಡಿತೈತ್ರಿ ಬೆಳ್ಳುಳ್ಳಿ, ಆಗ್ಲಿಲ್ಲ ಅಂದ್ರೂ ನಡಿತೈತಿ. ಖರೆ ಖಾರ ಒಳಗೆ ಅದು ಟೇಸ್ಟ್ ಹತ್ತತ್ರಿ. ಅದ್ರ ದಶಿಂದ ಬೆಳ್ಳುಳ್ಳಿ ಜಾಸ್ತಿ ಹಾಕೋದು. ಈಗ ನೋಡ್ರಿ, ಇಲ್ಲಿ ಈ ರೀತಿ ಸಣ್ಣ ಆದಿಂದ ಇಲ್ಲಿ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಈಗ ಕೊತ್ತಂಬರಿ ಏನು ಏನೈತಿ ಪೂರ್ತಿ ಅದನ್ನೂ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋದ್ರಿ. ಇದ್ರ ಕರಿಬೇವತ್ತಿ ಹಾಕ್ರಿ ನಿಮ್ಮಲ್ಲೇ, ನಮ್ಮಲ್ಲಿ ಅಂತೂ ಇಲ್ಲ, ನಾವು ಹಾಕಿಲ್ರಿ ಕರಿಬೇವೇನ. ನೋಡ್ರಿ, ಈಗ ಈ ರೀತಿ ಕುಟ್ಟುದ್ ನೋಡ್ರಿ. ಈಗ ಇಲ್ಲಿ ಕುಟ್ಟಾಕತ್ತೀವಲ್ಲ, ಹಿಂಗೆಲ್ಲ ದಂಡಿವಾರಿ ಉಳ್ದದ್ದೆಲ್ಲ ಹಿಂಗೆ ಚಮಚದ್ಲೆ ಆ ಕಲ್ಲು ಒಳಗೆ ಹಾಕೊಂಡು ಕೆಸಿಂದ ಸಣ್ಣ ಆಗುವರ್ಗಿ ಚಂದಾಗಿ ಕುಟ್ಕೋದ್ರಿ. ಪೂರ್ಣ ಸಣ್ಣ ಅಂತೂ ಭಾಳ ಆದ್ರೆ ಏನು ಟೇಸ್ಟ್ ಹತ್ತುದಿಲ್ರಿ ಇದು ಕಲ್ಲು ಒಳಗಿಂದು. ಏನೈತಿ ಒಂದು ಸ್ವಲ್ಪ ದಪ್ಪ ದಪ್ಪ ಇದ್ರೂ ಟೇಸ್ಟ ಹತ್ತತ್ರಿ ಇದು. ನೋಡ್ರಿ, ಈಗ ಖಾರ ಅಂತೂ ರೆಡಿ ಆತ್ರಿ ಇದು. ಇನ್ನು ಈ ರೀತಿ ಒಂದು ಚಮಚದಲ್ಲಿ ಎಲ್ಲ ಬಳದ ತಕ್ಕೋದ್ರಿ ಇದನ್ನ. ಇಲ್ಲಿ ತೆಗಿಯಾಕತ್ತೀವಿ ನೋಡ್ರಿ. ಈಗ ನಾವು ಹಿಂಗ ಗ್ವಾಳಿ ಮಾಡ್ಕೋದ್ರಿ. ಯಾಕಂದ್ರ ಡೈರೆಕ್ಟ್ ಪೂರ್ತಿ ಕೈಲೇನ ಮಾಡ್ಬೇಕಂದ್ರ ಇದು ಭಾಳ ಕಡಕ್ ಇರ್ತಾವ್ರಿ. ಇದಕ್ಕೆ ಏನೈತಿ ನಾವು ಬೆಲ್ಲನೂ ಹಾಕಿಲ್ಲ, ಹುಂಚಿ ಹಣ್ಣುನು ಹಾಕಿಲ್ಲ, ನಿಂಬೆ ಹಣ್ಣುನು ಹಿಂಡಿಲ್ಲ. ನಾರ್ಮಲ್ ಬೆಳ್ಳುಳ್ಳಿ ಖಾರ ಮಾಡಿ ತೋರ್ಸಿವ್ರಿ ನಾವು ಇವತ್ತ. ಹುಂಚಿಕಾಯಿ ಬೆಳ್ಳುಳ್ಳಿ ಹಾಕಿದ್ದಂತೂ ಕಂಪಲ್ಸರಿ ತಿಂದೇ ಇರ್ತೀವ್ರಿ. ಬೆಲ್ಲ ಒಂದ್ ಕಡ್ನಿ ಉಗದ. ಇವತ್ತೇನೈತಿ ನಾವು ಈ ರೀತಿ ಮಾಡಿ ತೋರಿಸ್ಬೇಕಂತ ಹೇಳಿ ಹಿಂಗ ಕುಟ್ಟಿದೀವ್ರಿ ನಾವು ನಾರ್ಮಲನ್ನ. ನೋಡ್ರಿ, ಈಗ ಇಷ್ಟುಕೊಂಡ ಆಗೈತ್ರಿ ಇದು ಖಾರ. ನಿಮಗೆ ಭಾಳ ಹಾಕಿತ್ತಾರ ಸ್ವಲ್ಪ ಹಾಕಿ ಕುಟ್ಕೊಂಡು ಮಾಡ್ಕೊಂಡು ನೋಡ್ರಿ ಒಂದ್ಸಲ ಹೆಂಗಾಗೈತೆ ಅನ್ನೋದು ಮಾತ್ರ ಕಮೆಂಟ್ನ್ಯಾಗ ತಿಳ್ಸೋದು ಮರಿಬೇಡ್ರಿ. ಅಷ್ಟು ಮಸ್ತ್ ಆಕತ್ರಿ ಇದು ಬೆಳ್ಳುಳ್ಳಿ ಖಾರ ಅಂತರು. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ ಎಲ್ಲರಿಗೂ.